ನಮ್ಮ ಶರೀಫು, ಸದಾನಂದ ಶೆಟ್ಟರು ಹಾಗೂ ನಮ್ಮ ಕಿರಣ್, ಪವನ್ ಎಲ್ಲ ತಂಡ ಇವತ್ತು ಮಂಗಳೂರಿನಿಂದ ಒಂದು ತಂಡವನ್ನೇ ಕಟ್ಕೊಂಡು ಬಂದಿದೆ. ಮಂಗಳೂರಿನಿಂದ ಇವತ್ತು ಇತ್ತೀಚೆಗೆ ಬಹಳಷ್ಟು ನಟರು ಭಾಳ ಫೇಮಸ್ ಆಗಿದ್ದಾರೆ. ಕನ್ನಡದಲ್ಲಿ ಅವರವರ ಸೇವೆಯನ್ನು ಕೊಡ್ತಾ ಒಂದು ಒಳ್ಳೊಳ್ಳೆಯ ಫಿಲ್ಮ್ಗಳನ್ನ ತೆಗಿತಾ ಇದ್ದಾರೆ. ಇವತ್ತು ನಮ್ಮ ಲೂಸ್ ಮಾದ ಖ್ಯಾತಿಯ ಯೋಗಿಯವರು ನಮ್ಮ ಎಲ್ಲ ಹುಡುಗರಿಗೆ ಅಚ್ಚುಮೆಚ್ಚು ಮಂಗಳೂರಿನಲ್ಲಿ. ಸೊ ಹಾಗಾಗಿ ಇವರೆಲ್ಲ ಅವ್ರದ್ದೇ ಒಂದು ಫಿಲ್ಮ್ ತೆಗಿಬೇಕು. ನೋಡಿ, ಲೂಸ್ ಮಾದ ಒಂದು ಆ್ಯಕ್ಟಿಂಗ್, ಅವರ ಹೆಸರು ಒಂದು ಆ್ಯಕ್ಟಿಂಗ್, ಇದು ಇವತ್ತು ಎಷ್ಟು ಖ್ಯಾತಿ ಪಡೆದಿದೆ ಅಂದರೆ ಇವತ್ತು ರಿಯಲ್ ಆಗಿ ಅದನ್ನು ಫಿಲ್ಮ್ ತೆಗೆಯುವಂಥ ಲೆವೆಲ್ಗೆ ನಮ್ಮ ಹುಡುಗರು ಬಂದಿದ್ದಾರೆ. ಯೋಗಿಯವರ ಸಂಪೂರ್ಣ ಸಹಮತ, ಸಂಪೂರ್ಣ ಸೇವೆ. ಅವರನ್ನು ಎಷ್ಟು ನಮ್ಮ ಹುಡುಗರ ಜೊತೆ ಎಷ್ಟು ಅನ್ಯೋನ್ಯವಾಗಿ ಇದ್ದಾರೆ ಅಂತಂದರೆ ದಿನ ದಿನ ನಮಗೆ ವರದಿ ಬರುತ್ತೆ, ಅಷ್ಟು ಚೆನ್ನಾಗಿ ಬಂದರು, ಅಷ್ಟು ಚೆನ್ನಾಗಿ ಎಲ್ಲರ ಜೊತೆ ಬೆರೀತಾ ಇದ್ದಾರೆ. ಆ್ಯಕ್ಟಿಂಗ್ ಅಂದಾಗ ಇನ್ನೂ ಸ್ಟಾರ್ಟಿಂಗ್ ಮಾಡುವಷ್ಟರಲ್ಲಿ ಬಹಳ ಭರವಸೆಯನ್ನು ನಮ್ಗೆ ಕೊಟ್ಟಿದ್ದಾರೆ. ಈ ಫಿಲ್ಮನ್ನೊಂದು ಮೇಲೆ ಲೆವೆಲಲ್ಲಿ ಎತ್ತಬೇಕು, ನಾವು ಕನ್ನಡದಲ್ಲೇ ಒಂದು ಖ್ಯಾತಿ ಆಗುವಂಥ ಒಂದು ಲೆವೆಲ್ಗೆ ಬರಬೇಕು ಅಂತ ಭಾಳ ಪರಿಶ್ರಮ ಹೊಂದಿದ್ದಾರೆ ಈ ತಂಡ. ಹಾಗೂ ನಮ್ಮ ರಂಜಿತ್ ಅವರ ನಿರ್ದೇಶನ ಇದರಲ್ಲಿ ಜೊತೆಗೂಡುತ್ತೆ. ಹಾಗೆ ಎಲ್ಲ ನಾವು ಈ ಸಿನಿಮಾ ತಂಡದವರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ನಿಮ್ಮ ಪ್ರೀತಿ ಮತ್ತು ಇದು ಕನ್ನಡದ ಮೇಲೆ ಇರಲಿ, kannada ಹೋರಾಟ ನಿರಂತರವಾಗಲಿ, ಕನ್ನಡದ ಖ್ಯಾತಿಯನ್ನು ಪಡೆಯಿರಿ. ಚಿತ್ರದಿಂದ ಕನ್ನಡದ ಅಭಿಮಾನಿಗಳಿಗೆ ನೀವು ಹೃದಯದೊಳಗೆ ಸೇರ್ಕೋಬೇಕು ಅಂತ ನಾನು ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೇನೆ. ಹಂಗೆ ಇವತ್ತು ನಾವು ಒಳ್ಳೆ ಮುಹೂರ್ತದಲ್ಲಿ ಬಂಡೆ ಮಹಾಕಾಳಿಯಮ್ಮ ದೇವಸ್ಥಾನದಲ್ಲಿ ನಾವು ಇವತ್ತು ಮುಹೂರ್ತವನ್ನು ಆರಂಭಿಸಿದ್ದೇವೆ. ನಿರ್ವಿಘ್ನವಾಗಿ ನೆರವೇರಲಿ ನಿಮ್ಮ ಪಿಕ್ಚರ್, ಆದಷ್ಟು ಬೇಗ ರೆಡಿಯಾಗಿ ಪ್ರೇಕ್ಷಕರ ಮುಂದೆ ಬರಲಿ, ಪ್ರೇಕ್ಷಕರ ಮನಸೆಳೆಯಿರಿ. ಹಾಗೆ ಯೋಗಿಯವ್ರಿಗೆ ಮತ್ತೆ ಅಭಿನಂದನೆ. ಧರ್ಮ ಅವ್ರಿಗೆ ಭಾಳ ಕಷ್ಟಪಟ್ಟ ಜೀವಿಯವರು ಧರ್ಮೇಂದ್ರ ನಮ್ಮ ಮಂಗಳೂರಲ್ಲಿ MRPಯಲ್ಲಿ ಒಂದು ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡಿ ಇವತ್ತು ಭಾಳ ಖ್ಯಾತಿಯನ್ನು ಪಡೆದಂಥವರು. ಫಿಲ್ಮ್ ಲೈನ್ಗೆ ಖುಷಿಯಾಗಿ ಬಂದಿದ್ದಾರೆ. ನಮ್ಮ ಕನ್ನಡದ ಜನ ಅವರನ್ನು ಆಶೀರ್ವದಿಸಬೇಕು. ಹಾಗೆ ಮುಂದೆ ಭಾಳಷ್ಟು ಫಿಲ್ಮ್ಗಳು ಇವ್ರ ಕಡೆಯಿಂದ ಬರಲಿ ಅಂತ ಹೇಳ್ಕೊಂಡು ನಾನು ಎಲ್ಲರಿಗೂ ಅಭಿನಂದನೆ ಕಳಿಸ್ತಿದ್ದೇನೆ. ಒಳ್ಳೆಯದಾಗಲಿ, ಆ ಬಂಡೆ ಮಹಾಕಾಳಿ ಅಮ್ಮ ನಿಮಗೆಲ್ಲ ಒಳ್ಳೆಯದಾಗಲಿ, ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ.
ಭಾಳ ಸಂತೋಷದ ವಿಷಯ. ತಾಯಿ ಬಂಡೆ ಮಾರಮ್ಮ ದೇವಿಯ ಸನ್ನಿಧಿಯಲ್ಲಿ ಇವತ್ತು ನನ್ನ ಆತ್ಮೀಯ ಸ್ನೇಹಿತರಾದ ಯೋಗಿಯವರ ಅವರಿಗೆ ಹೆಸರು ಕೊಟ್ಟಂಥ ಟೈಟಲೇ ಇವತ್ತು ಒಂದು ಸಿನಿಮಾವಾಗಿ ಹೊರಬರ್ತಾ ಇದೆ. ಭಾಳ ವಿಳಂಬ ಆಯ್ತು ಅಂತ ಕಾಣುತ್ತೆ, ಯಾಕಂದರೆ ಅವರಿಗೆ ಒಂದು ಬಿರುದೇ ಲೂಸ್ ಮಾದ ಅಂತ ಬಂದಿತ್ತು. ಅಂಥ ಬಿರುದು ಇವತ್ತು ನಮ್ಮ ಸ್ನೇಹಿತರಾದ ಧರ್ಮ ಅವರ ಜೊತೆಗೆ ಎಲ್ಲ ನಮ್ಮ ಸದಾ ಅವರು ಇರ್ಬೋದು, ಎಲ್ಲ ಕಿರಣ್ ಅವರು ಮತ್ತು ಎಲ್ಲ ತಂಡ ಒಬ್ಬ ಆ್ಯಕ್ಟಿವ್ ನಿರ್ದೇಶಕರ ಮುಖಾಂತರ ಇವತ್ತು ಒಂದು ಒಳ್ಳೆಯ ಸಿನಿಮಾ ಮಾಡ್ತಾ ಇದ್ದಾರೆ. ಯೋಗಿಯವರು ನಮ್ಮ ಜೊತೆ ಭಾಳಷ್ಟು ವಾಲಿಬಾಲ್ ಪ್ಲೇಯರ್. ಯಾಕಂದರೆ ತಮಗೆಲ್ಲ ಗೊತ್ತಿರ್ಬೋದು, ಒಳ್ಳೆ ವಾಲಿಬಾಲ್ ಪ್ಲೇಯರ್ ಯಾರಿದ್ದಾರೆ ಅಂದರೆ ಅದು ಯೋಗಿಯವರು. ಕೆಂಪೇಗೌಡ ಪ್ರಶಸ್ತಿಯನ್ನು, ಟ್ರೋಫಿಯನ್ನು ಹೊಡೆದಂಥ ಒಂದು ತಂಡ. ಇಂಥ ಸಂತೋಷದ ವಿಷಯ ನನಗೆ ಇವತ್ತು ಯೋಗಿಯವ್ರ ಜೊತೆ ಮತ್ತೊಮ್ಮೆ ಹಂಚಿಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಿನಿಮಾ ತಂಡ. ಇವತ್ತು ಹೊಸ ಹೊಸ ಮಾದರಿಯ ಸಿನಿಮಾ ಬರ್ತಾ ಇದೆ. ಈಗ ತಾನೇ ಮತ್ತೊಬ್ಬರು ಮಂಗಳೂರು ಮೂಲದ ರಾಜ್ ಶೆಟ್ಟಿಯವರ ಒಂದು ಮೂವಿ ಸೂಪರ್ ಸೋಫಾರ್ ಸು, ಬಟ್ ಭಾಳ ಅದ್ಭುತವಾಗಿ ಹೊಸ ಪ್ರತಿಭೆಗಳೊಂದಿಗೆ ಇವತ್ತು ಆ ಸಿನಿಮಾ ರಾಜ್ಯದಾದ್ಯಂತ ಯಶಸ್ವಿ ಪ್ರಯೋಗ ಕಾಣ್ತಾ ಇದೆ. ಅದೇ ರೀತಿ ಮೊದಲನೇ ಸಿನಿಮಾ ದುನಿಯಾ ಯೋಗಿ ಅವರದ್ದು ಯಾವ ರೀತಿ ಯಶಸ್ವಿ ಕಂಡಿದೆ ಅನ್ನೋದು ಖಂಡಿತ ನಿಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಆ ತಾಯಿ ಸನ್ನಿಧಿಯಲ್ಲಿ ನಾನು ತಾಯಿ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಯೋಗಿಯವರು ಮತ್ತೊಮ್ಮೆ ದುನಿಯಾವನ್ನು ತೋರಿಸುವಂಥ ಈ ಸಂದರ್ಭ ಇವತ್ತು ತಾಯಿ ಸನ್ನಿಧಿಯಲ್ಲಿ ನಾವು ಪೂಜೆ ಮಾಡಿದ್ದೇವೆ. ಖಂಡಿತವಾಗಲೂ ಇದು ಯಶಸ್ವಿಯಾಗುತ್ತೆ. ಕನ್ನಡದ ಚಿತ್ರಪ್ರೇಮಿಗಳು ಒಳ್ಳೆ ಸಿನಿಮಾ ಯಾವುದೇ ಬಂದರೂ ಅದನ್ನು ಒಪ್ಕೊಳ್ತಾರೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಆದ್ದರಿಂದಾಗಿ ಹೊಸ ಪ್ರಯೋಗವನ್ನು ಹೊಸ ಮಾದರಿಯಲ್ಲಿ ತರ್ತಾ ಇದ್ದೀರಿ. ಖಂಡಿತವಾಗ್ಲೂ ಜನ ನಿಮ್ಮನ್ನು ಒಪ್ಪಿ ಆ ತಾಯಿ ಸನ್ನಿಧಿಯಲ್ಲಿ ಮತ್ತೊಂದು ಯಶಸ್ವಿಯ ಚಿತ್ರ ಕರ್ನಾಟಕದಲ್ಲಿ ಎಲ್ಲ ಥಿಯೇಟ್ರ್ಗಳಲ್ಲಿ ಬರಲಿ ಅಂತ ಆಶಿಸ್ತಾ, ಯೋಗಿಯವರು ನನ್ನ ಸ್ನೇಹಿತರ ಜೊತೆಗೆ ಒಬ್ಬ ಒಳ್ಳೆಯ ಚಲನಚಿತ್ರ ನಟರು, ಅವರ ಇಡೀ ಕುಟುಂಬ ಚಲನಚಿತ್ರಕ್ಕೆ ಭಾಳಷ್ಟು ಸೇವೆಯನ್ನು ಸಲ್ಲಿಸಿದೆ. ಆದ್ದರಿಂದಾಗಿ ಅವರ ಕುಟುಂಬಕ್ಕೂ ನಾನು ಶುಭವನ್ನು ಹಾರೈಸ್ತಾ, ಇವತ್ತು ಹೊಸದಾಗಿ ನಿರ್ಮಾಣ ಹಂತಕ್ಕೆ ಕೈ ಇಟ್ಟ ನನ್ನ ಸ್ನೇಹಿತರಾದ ಧರ್ಮ ಅವರಿಗೆ, ನಿರ್ದೇಶಕರಿಗೆ, ಎಲ್ಲ ತಂತ್ರಜ್ಞಾನ ತಂಡಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸ್ತಾ ಈ ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ. ತಾಯಿ ಬಂಡಿ ಮಹಾಂಕಾಳಮ್ಮ ಅವರ ಆಶೀರ್ವಾದದೊಂದಿಗೆ ಲೂಸ್ ಮಾದ ಅವರ ಹೊಸ ಚಿತ್ರ ತಂಡಕ್ಕೆ ಶುಭವಾಗಲಿ. ಮತ್ತು ನಮ್ಮ ಉದಯಣ್ಣವರು, ಉಮೇಶ್ ಶೆಟ್ಟರು ಹೇಳಿದಂಗೆ ಧರ್ಮ ಅವರು ಕೂಡ ಈಗ ಅಲ್ಲಿ ತಾಯಿ ಮಂಗಳೂರಿನ ದುರ್ಗಾ ಪರಮೇಶ್ವರಿ ಮತ್ತು ಬಂಡಿ ಮಹಾಕಾಳಮ್ಮ ಆಶೀರ್ವಾದ ಮಾಡಿ ಸುಮಾರು ಹೊಸ ಹೊಸ ಚಿತ್ರಗಳನ್ನು ಕನ್ನಡಕ್ಕೆ ಕೊಡಲಿ. ಎಲ್ಲರೂ ಕೂಡ ಕನ್ನಡ ಜನರು kannada ಚಿತ್ರವನ್ನು ಬೆಂಬಲಿಸಬೇಕು. ಎಲ್ಲರೂ ಕೂಡ ಚಿತ್ರ ಮಂದಿರಕ್ಕೆ ಹೋಗಿ ಚಿತ್ರವನ್ನು ನೋಡಿ ಮತ್ತು ಏನು ಆಗಸ್ಟಲ್ಲಿ ಚಿತ್ರತಂಡಕ್ಕೆ ಪ್ರಾರಂಭವಾಗುತ್ತಿದೆ, ಅದು ಆದಷ್ಟು ಬೇಗ ಮುಗಿದು kannada ತೆರೆಗೆ ಬರಲಿ ಅಂತ ಕೇಳಿ ಇಡೀ ಚಿತ್ರ ತಂಡಕ್ಕೆ ಶುಭವಾಗಲಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಫೀಲ್ಡ್ ಮೂವಿದಲ್ಲ, ಸಿನಿಮಾದಲ್ಲ. ನಾನು ಆ್ಯಕ್ಚುಲಿ ಒಬ್ಬ ಕಾಂಟ್ರಾಕ್ಟರ್ ಮತ್ತು ಧಾರ್ಮಿಕವಾಗಿ ಕೆಲಸ ಮಾಡುವ ಕಾಟಿಪಳ್ಳ ಗಣಪತಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ ಸುಮಾರು 10 ವರ್ಷಗಳಿಂದ. ಇತ್ತೀಚೆಗೆ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮವನ್ನೆಲ್ಲ ಮುಗಿಸಿಕೊಂಡು ಒಂದು ಸಿನಿಮಾ ತೆಗೆಯುವಂತ ಹೊರಟಿದ್ದೇನೆ. ಆ್ಯಕ್ಚುಲಿ ನನಗೆ ಸಿನಿಮಾ ತೆಗಿಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ನನ್ನ ಆತ್ಮೀಯ ಸ್ನೇಹಿತ ಸದಾನಂದ ಶೆಟ್ಟಿ ಮುಂಬೈ ಇಲ್ಲಿದ್ದಾರೆ ಪಕ್ಕದಲ್ಲಿ, ಅದೇ ರೀತಿ ಅವರ ಫ್ರೆಂಡ್ ಶರೀಫ್ ಮತ್ತು ಪವನ್, ಇವರು ಸುಮಾರು ಒಂದು ವರ್ಷದ ಹಿಂದೆ ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಸಿನಿಮಾಕ್ಕೆ ಸ್ವಲ್ಪ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕಾದರೆ ಮಾಡಿ, ಒಂದು ಒಳ್ಳೆ ಮೂವಿ ಬರಲಿ, ಒಳ್ಳೆ ಸಪೋರ್ಟ್ ಇದೆ ಕನ್ನಡದಲ್ಲಿ ಅಂತೇಳಿ. ಆ ಪ್ರಕಾರ ನಾನು ಯೋಚನೆ ಮಾಡಿದಾಗ ನನಗೆ ಯೋಗಿಯವರ ನನಗೆ ಒಂದು ನಮ್ಮ ಒಂದು ಆತ್ಮೀಯತೆಗೆ ಅಲ್ವಾ ಸರ್, ಯೋಗಿ ಅವರ ದೊಡ್ಡ ಫ್ಯಾನ್ ನಾನು. ಹಾಗಾಗಿ ಯೋಗಿ ಅವರನ್ನ ಇಟ್ಕೊಂಡೇ ಒಂದು ಮೂವಿ ಮಾಡಬೇಕು ಅನ್ನೋದು ನನ್ನ ಒಂದು ಆಸೆಯಾಗಿತ್ತು. ಅದಕ್ಕೆ ಎಲ್ಲ ನಮ್ಮ ಡೈರೆಕ್ಟರು ಎಲ್ಲರೂ ಅದಕ್ಕೆ ತಕ್ಕಂಥ ಸ್ಪಂದನೆಯನ್ನು ನೀಡಿದರು. ಅದರಲ್ಲಿ ಮುಖ್ಯವಾಗಿ ನಾನು ಈ ಜಾಗದ ಕ್ಷೇತ್ರಾಧಿಪತಿ ನಮ್ಮ ಬಂಡೆ ಕಾಳಮ್ಮ, ಬಂಡೆ ಮಹಾಕಾಳಮ್ಮ ದೇವರಿಗೆ ನಾನು ಭಾಳ ಋಣಿಯಾಗಿದ್ದೇನೆ. ಅದೇ ರೀತಿ ನಾನು ನಂಬಿಕೊಂಡು ಬರುವಂಥ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಮಾತೆ ಅವರಿಗೂ ಋಣಿಯಾಗಿದ್ದೇನೆ. ಯಾಕಂತ ಹೇಳಿದ್ರೆ ಮೂವಿಗೆ ಒಂದು ಹೆಸರು ಇಡಬೇಕು, ಟೈಟಲ್ ಇಡಬೇಕು ಅಂತ ಹೇಳಿದ್ರೆ ಅದು ಬಹಳಷ್ಟು ಯೋಚನೆ ಮಾಡ್ತಾ ಇದ್ದೆವು, ಯಾವ ಹೆಸರು ಇಟ್ಟರೆ ಅದು ಒಳ್ಳೆಯದಾಗ್ತದೆ ಅಂತೇಳಿ. ಆಗ ಯೋಗಿಯವರನ್ನ ಇಟ್ಕೊಂಡು ಅವರ ಪೆಟ್ನೆ ಲೂಸ್ ಮಾದ ಹೆಸರನ್ನು ನಾವು ಟೈಟಲ್ ಆಗಿ ಇಟ್ಕೊಳ್ಳುವ ಅನ್ನೋ ಮಾತನ್ನು ನಾವು ಕೇಳಿದಾಗ ಭಾಳ ಸಂತೋಷವಾಗಿ ಅದು ನಮ್ಮ ರಿಕ್ವೆಸ್ಟ್ಗೆ ಒಪ್ಕೊಂಡ್ರು. ಪೆಟ್ ನೇಮು ಎಲ್ಲರೂ ಎಲ್ಲ ಕೊಡುವುದಿಲ್ಲ ಅದು. ಹಾಂ, ಪೆಟ್ ನೇಮು ಎಲ್ಲರೂ ಎಲ್ಲ ಮೂವಿಗೆ ಕೊಡೋದಿಲ್ಲ. ಅದು ದೇವರ ಒಂದು ಆಶೀರ್ವಾದ ಆಗಿರ್ಬೋದು, ನಾನು ನಂಬಿದ ಅಮ್ಮನ ಒಂದು ಆಶೀರ್ವಾದ ಆಗಿರ್ಬೋದು. ಆ ಕಾರಣಕ್ಕಾಗಿ ಯೋಗಿಯವರಿಗೆ ಆ ಮನಸ್ಸು ಕೊಟ್ಟರು, ಈ ಪೆಟ್ ನೇಮಲ್ಲಿ ಈ ಮೂವಿಯನ್ನೇ ಮಾಡಿ ಅಂತೇಳಿ. ಅದು ಭಾಳ ಸಂತೋಷ ನಮಗೆ. ಈ ಚಿತ್ರಕ್ಕೆ ಶಕ್ತಿ ತುಂಬುವವರು ಯಾರು ಅಂತ ಹೇಳಿದ್ರೆ ನಮ್ಮ ಪಕ್ಕದಲ್ಲಿರುವಂಥ ಉದಯ್ ಶೆಟ್ಟರು, ಹಾಗೆ ನಮ್ಮ ಉಮೇಶಣ್ಣ, ಪ್ರಮೋದಣ್ಣ, ಇವರೆಲ್ಲರೂ ಕೂಡ ನಮ್ಮ ಜೊತೆಗೆ ಇದ್ದು ನಾವೀ ಒಂದು ಮಾಡ್ತಾ ಇದ್ದೇವೆ ಅಂತೇಳಿ. ಅದು ಸಹ ಬೆಂಗಳೂರಲ್ಲಿ ನಾವು ಈ ಒಂದು ಮೂವಿ ಮಾಡಬೇಕು ಅಂತ ಹೇಳಿದ್ರೆ ಇವರೆಲ್ಲ ನಮ್ಮ ಶಕ್ತಿ, ನಮಗೆ ಇನ್ನಷ್ಟು ಪ್ರೋತ್ಸಾಹ ಬರ್ತದೆ, ಧೈರ್ಯ ಬರ್ತದೆ ಮೂವಿ ಮಾಡೋದು ಅಂತ ಹೇಳಿದ್ರೆ. ಈಗ ಮೂವಿ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಒಂದಷ್ಟು ದುಡ್ಡನ್ನು ನಾವು ಹಾಕ್ತೇವೆ, ಅದನ್ನು ನಾವು ರಿಟರ್ನ್ ತೆಗಿಬೇಕು ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಧೈರ್ಯ ಬೇಕಾಗ್ತದೆ ಅಲ್ವಾ? ಆ ಧೈರ್ಯವನ್ನು ಕೊಡುವಂಥ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ಆ ಒಂದು ಶಕ್ತಿ ನಮ್ಮ ಯೋಗಿ ಸರ್ ನಮ್ಮ ಜೊತೆಯಲ್ಲಿದ್ದಾರೆ. ಭಾಳಷ್ಟು ನೆಮ್ಮದಿಯಿಂದ ಸಂತೋಷವಾಗಿ ಈ ಒಂದು ಮೂವಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮುಂದಕ್ಕೆ ಕೂಡ ಒಳ್ಳೊಳ್ಳೆ ಅಂತ ಅವಕಾಶ ನಮಗೆ ಈ kannada ಮಾಧ್ಯಮ, kannada ಇದರಲ್ಲಿ ಸಿಗಲಿ ಅನ್ನೋ ಮಾತಿನೊಂದಿಗೆ ದೇವರಿಗೆ ಮತ್ತು ಮುಖ್ಯವಾಗಿ ನಮ್ಮ ಡೈರೆಕ್ಟರ್ ಸರ್ ಮರ್ತೋದೆ ನಾನು, ಎಲ್ಲರನ್ನ ಹೇಳ್ತಾ ಇರಬೇಕಾದ್ರೆ ಡೈರೆಕ್ಟರ್ ಸರನ್ನು ನಮ್ಮ ಫಸ್ಟಿಗೆ ಹೇಳಬೇಕಾಗಿತ್ತು. ಯಾಕಂತ ಹೇಳಿದರೆ ಯಾವುದೋ ಒಂದು ಕತೆ, ಅದು ಯಾರ ತುಂಬ ಮಂದಿ ಹತ್ರ ಕತೆ ಇರ್ಬೋದು. ಕಥೆಯನ್ನು ನಾವು ಕಥೆಯಾಗಿ ಯೋಚನೆ ಮಾಡಿದರೆ ಅದು ಸಿನಿಮಾ ಆಗೋದಿಲ್ಲ. ಕಥೆಯನ್ನು ಸಿನಿಮಾಕ್ಕೆ ತರಬೇಕು ಅಂತ ಹೇಳಿದ್ರೆ ಅದು ಡೈರೆಕ್ಟರಿಂದ ಮಾತ್ರ ಸಾಧ್ಯ. ಡೈರೆಕ್ಟರ್ ಆ ಕಥೆಯನ್ನು ಸ್ಕ್ರೀನಲ್ಲಿ ತರ್ತಾರೆ. ಅದು ಆ ಸಾಮರ್ಥ್ಯ ನಾನು ನಮ್ಮ ರಂಜಿತ್ ಅವರ ಹತ್ರ ಬಹಳಷ್ಟು ಇಷ್ಟಪಟ್ಟಿದ್ದೇನೆ. ಒಳ್ಳೆ ಪ್ರೊಡ್ಯೂಸರ್, ಸಾರಿ, ಒಳ್ಳೆ ಡೈರೆಕ್ಟರ್ ಇದ್ದಾರೆ. ಅದೇ ರೀತಿ ಇನ್ನೂ ಕೂಡ ಈ ಮೂವಿಯಲ್ಲಿ ನನಗೆ ಚಾಲೆಂಜ್ ಮಾಡಿದ್ದಾರೆ ಅವರು, ನೋಡೋಣ ನೀವು ಹೆದರಬೇಡಿ, ನಾನು ಈ ಮೂವಿಯನ್ನು ಯಾವ ಥರ ತರ್ತೇನೆ ಅಂತ ಹೇಳಿದ್ದಾರೆ. ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಕೂಡ, ನಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ಕ್ಯಾಮರಾಮ್ಯಾನ್ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಇಲ್ಲಿ ಬಂದಿದ್ದೀರಿ ಎಲ್ಲ. ಹಾಂ ಸರ್, ಇವರು ಓಕೆ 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 ಕ್ಯಾಮರಾಮ್ಯಾನ್ ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು. ಈಗ ಇವರು ಮಾಡಿದಂಥ ಈಗ ನಮ್ಮ ಇವರು ನಮ್ಮ ಉಮೇಶನ್ನ ಹೇಳಿದರು, ಅದು ಸು ಫ್ರಮ್ ಸೋ ಆ ಚಿತ್ರೀಕರಣವನ್ನು ಮಾಡಿದಂಥ ಆ ತಂಡದಲ್ಲಿ ವರ್ಕ್ ಮಾಡಿದ್ದಾರೆ. ಹಾಗೆ ದೊಡ್ಡ ದೊಡ್ಡ ಸಿನಿಮಾ ಮಾಡಿದಂಥ ಛಾಯಾಚಿತ್ರ ನಮ್ಮ ಜೊತೆಯಲ್ಲಿದ್ದಾರೆ ಪ್ರದೀಪ್. ಹಾಗೆ ಒಂದು ಒಳ್ಳೆ ತಂಡ ಇಲ್ಲಿ ನಮ್ಮ ಜೊತೆಯಲ್ಲಿದೆ ಅನ್ನೋದೇ ಬಹಳ ಸಂತೋಷ. ಅದೇ ರೀತಿ ನಮ್ಮ ಶಶಿ ಅವರ ಒಂದು, ಅದು ನಾನು ಆಗ ಅವ್ರು ಬಂದ ತಕ್ಷಣ ಹೇಳಿದ್ದೆ, ಒಂದು ಸೂಪರ್ ಸಾಂಗ್ ಇದೆ, ಟೈಟಲ್ ಸಾಂಗ್ ಹಾಕಿ ಅಂತ ಹೇಳಿದ್ದೆ, ಹಾಕಲಿಲ್ಲ ಅವರು. ಭಾಳ ಚೆನ್ನಾಗಿದೆ ಅದು ಇಂಟ್ರೊಡಕ್ಷನ್ ಸಾಂಗ್, ಹಾಕಂಗಿಲ್ಲ, ಮತ್ತೆ ಹಾಕ್ಲಿಕ್ಕಿಲ್ಲ. ಓಕೆ ಓಕೆ ಸರಿ, ಅದು ಭಾರಿ ಚೆನ್ನಾಗಿ ಮಾಡಿದ್ದಾರೆ ಮತ್ತು ತುಂಬ ಪ್ರಾಮಿಸ್ ಕೂಡ ಕೊಟ್ಟಿದ್ದಾರೆ. ಮಂಗಳೂರು ಭಾಳ ಹಿಡಿಸಿದೆ ಅವರಿಗೆ. ಮಂಗಳೂರಿಗೆ ಬಂದಿದ್ದರು ನಮ್ಮ ಯೋಗಿ ಸರ್ ಮತ್ತು ಶಶಾಂಕ್ ಅವರೆಲ್ಲ. ಸಮುದ್ರದ ಬದಿಯಲ್ಲಿ ಕೂತ್ಕೊಂಡು ಒಂದು ದೊಡ್ಡ ಮೀಟಿಂಗ್ ಮಾಡಿದ್ದೆವು, ಭಾಳ ಸಂತೋಷಪಟ್ಟರು ಎಲ್ಲ, ಅಲ್ಲ ಸರ್? ಹಾಗೆ ಹೌದು, ಸ್ನೇಹಕೂಟ ಮಾಡಿದ್ದೆವು. ಹಾಗೆ ನಾನು ಮತ್ತು ನಮ್ಮ ಹೀರೋ ಏನು ಯೋಗಿ ಸರ್ ಇದ್ದಾರೆ, ಭಾಳ ಒಂದು ಆತ್ಮೀಯ ವ್ಯಕ್ತಿ, ಭಾಳ ಆತ್ಮೀಯರು, ಯಾವುದೇ ಒಂದು ಆ್ಯಟಿಟ್ಯೂಡ್ ಇಲ್ಲ, ಭಾಳ ಒಂದು ಸಿಂಪಲ್ ವ್ಯಕ್ತಿ. ನಾನು ಯೋಗಿಯವರನ್ನು ಫಸ್ಟ್ ನೋಡಿರಲಿಲ್ಲ, ನೋಡಿದಾಗ ಸಿನಿಮಾದಲ್ಲಿ ನೋಡಿದ್ದೆ, ನೇರ ನೋಡಬೇಕಾದ್ರೆ ಯೋಗಿ ಅವರಿಗೆ ಭಾಳ ನನಗೆ ನೋಡಿಯೇ ಒಂದು ನನಗೆ ಮನಸ್ಸಿಗೆ ತೃಪ್ತಿ ಅನ್ನಿಸ್ತು. ಯಾಕೆ ಒಂದು ಹೀರೋ ಹೇಗಿರಬೇಕಾ ಹಾಗೆ ಇದ್ದರೆ, ಒಬ್ಬ ಹೀರೋ ಅನ್ನೋ ಒಂದು ಆ್ಯಟಿಟ್ಯೂಡ್ ಇಲ್ಲದೆ ಭಾಳ ಸಿಂಪಲ್, ಎಲ್ಲರ ಜೊತೆಯಲ್ಲೂ ಕೂಡ ಭಾಳ ಆತ್ಮೀಯತೆಯಿಂದ ಇರುವಂಥ ಒಬ್ಬ ವ್ಯಕ್ತಿ. ದೇವರು ನಿಮಗೆ ಇನ್ನಷ್ಟು ಒಳ್ಳೊಳ್ಳೆ ಪ್ರೊಡ್ಯೂಸರ್ ಸಿಗಲಿ, ನಿಮಗೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯುವಂಥ ಶಕ್ತಿ ಆ ದೇವರು ನಿಮಗೆ ಕೊಡಲಿ. ಹಾಗೆ ನಮ್ಮ ಆದಿ ಲೋಕೇಶ್ ಅವರಿದ್ದಾರೆ. ಎಲ್ಲರಿಗೂ ಕೂಡ ನಾನು ನಮ್ಮ ತಂಡದ ಜಾನಕಿ ಕಂಬೈನ್ಸ್ ಪರವಾಗಿ ಎಲ್ಲರಿಗೂ ಶುಭವನ್ನು ಹಾರೈಸ್ತಾ, ಇವತ್ತು ನಡೆದಂಥ ಮುಹೂರ್ತ ಸುಮುಹೂರ್ತವಾಗಿ ಆಗಲಿ. ಒಂದು ನಮ್ಮ ಮಂಗಳೂರಿಂದ ಬಂದು ಬೆಂಗಳೂರವರನ್ನು ಟೀಮ್ ಒಟ್ಟು ಸೇರಿಸಿಕೊಂಡು ಮಾಡುವಂಥ ಈ ಒಂದು ಚಿತ್ರ ಇನ್ನಷ್ಟು ಒಳ್ಳೆಯ ಮಟ್ಟಕ್ಕೆ ಬರಲಿ ಅನ್ನೋ ಮಾತಿನೊಂದಿಗೆ ನನ್ನ ಒಂದೆರಡು ಅನಿಸಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.